ಆರುತಿ ಬೆಳಗಿರಿ ನಾರಿಯರೆಲ್ಲರೂ ಕ್ಷೀರಸಾಗರ ಪುತ್ರಿ ಮಹಾಲಕ್ಷ್ಮಿಗೆ. ಆರುತಿ ಬೆಳಗಿರಿ ನಾರಿಯರೆಲ್ಲರೂ ಕ್ಷೀರಸಾಗರ ಪುತ್ರಿ ಮಹಾಲಕ್ಷ್ಮಿಗೆ. ಅರಿಶಿಣ ಕುಂಕುಮ ಧೂಪ ದೀಪಗಳಿಟ್ಟು ನಂದದಿ ಕುಣಿಯುತ ವರಲಕ್ಷ್ಮಿಗೆ. ಅರಿಶಿಣ ಕುಂಕುಮ ಧೂಪ ದೀಪಗಳಿಟ್ಟು ನಂದದಿ ಕುಣಿಯುತ ವರಲಕ್ಷ್ಮಿಗೆ. ಆರುತಿ ಬೆಳಗಿರಿ ನಾರಿಯರೆಲ್ಲರೂ ಕ್ಷೀರಸಾಗರ ಪುತ್ರಿ ಮಹಾಲಕ್ಷ್ಮಿಗೆ. ವಿಧ ವಿಧ ಪರಿಮಳ ಅಗರು ಚಂದನದಿ ಮುತ್ತು ರತ್ನಗಳ ಮಂಟಪದಿ. ವಿಧ ವಿಧ ಪರಿಮಳ ಅಗರು ಚಂದನದಿ ಮುತ್ತು ರತ್ನಗಳ ಮಂಟಪದಿ. ನಸು ನಗು ನಗುತ್ತಲಿ ಭಕ್ತರ ಪೊರೆವಳು ಲಕ್ಷ್ಮೀನಾರಾಯಣ ಸಹಿತದಲ್ಲಿ. ನಸು ನಗು ನಗುತ್ತಲಿ ಭಕ್ತರ ಪೊರೆವಳು ಲಕ್ಷ್ಮೀನಾರಾಯಣ ಸಹಿತದಲ್ಲಿ. ಆರುತಿ ಬೆಳಗಿರಿ ನಾರಿಯರೆಲ್ಲರೂ ಕ್ಷೀರಸಾಗರ ಪುತ್ರಿ ಮಹಾಲಕ್ಷ್ಮಿಗೆ. ಅರಿಶಿಣ ಕುಂಕುಮ ಧೂಪ ದೀಪಗಳಿಟ್ಟು ನಂದದಿ ಕುಣಿಯುತ ವರಲಕ್ಷ್ಮಿಗೆ. ಆರುತಿ ಬೆಳಗಿರಿ ನಾರಿಯರೆಲ್ಲರೂ ಕ್ಷೀರಸಾಗರ ಪುತ್ರಿ ಮಹಾಲಕ್ಷ್ಮಿಗೆ. ಪಿಳ್ಳೆ ಕಲುಂಗುರ ಲುಳುರಿ ಪೈಂಜಣ ಗಿಲ್ಲು ಗಿಲೆಂಬ ಗೆಜ್ಜೆ ನಾದದಿ. ಪಿಳ್ಳೆ ಕಲುಂಗುರ ಲುಳುರಿ ಪೈಂಜಣ ಗಿಲ್ಲು ಗಿಲೆಂಬ ಗೆಜ್ಜೆ ನಾದದಿ. ನಮ್ಮನೆ ನಡುವಿನಲಿ ನಲಿ ನಲಿದಾಡುತ್ತ ಶ್ರೀಹರಿ ಸಹಿತ ಆಶೀರ್ವದಿಸುವಳು. ನಮ್ಮನೆ ನಡುವಿನಲಿ ನಲಿ ನಲಿದಾಡುತ್ತ ಶ್ರೀಹರಿ ಸಹಿತ ಆಶೀರ್ವದಿಸುವಳು. ಆರುತಿ ಬೆಳಗಿರಿ ನಾರಿಯರೆಲ್ಲರೂ ಕ್ಷೀರಸಾಗರ ಪುತ್ರಿ ಮಹಾಲಕ್ಷ್ಮಿಗೆ. ಅರಿಶಿಣ ಕುಂಕುಮ ಧೂಪ ದೀಪಗಳಿಟ್ಟು ನಂದದಿ ಕುಣಿಯುತ ವರಲಕ್ಷ್ಮಿಗೆ. ಆರುತಿ ಬೆಳಗಿರಿ ನಾರಿಯರೆಲ್ಲರೂ ಕ್ಷೀರಸಾಗರ ಪುತ್ರಿ ಮಹಾಲಕ್ಷ್ಮಿಗೆ. ಮುಗುಳು ನಗೆಯ ಮೂಜಗದ ಮಾತೆಯನು ಆದರದಲ್ಲಿ ಸ್ವಾಗತಿಸುತ್ತಲೇ. ಮುಗುಳು ನಗೆಯ ಮೂಜಗದ ಮಾತೆಯನು ಆದರದಲ್ಲಿ ಸ್ವಾಗತಿಸುತ್ತಲೇ. ಸರ್ವಕಾಲದಲ್ಲಿ ಶರಣರ ಸಲಹುತ ಬೇಡಿದ ವರಗಳ ನೀಡುವಳು. ಸರ್ವಕಾಲದಲ್ಲಿ ಶರಣರ ಸಲಹುತ ಬೇಡಿದ ವರಗಳ ನೀಡುವಳು.
ಆರುತಿ ಬೆಳಗಿರಿ ನಾರಿಯರೆಲ್ಲರೂ ಕ್ಷೀರಸಾಗರ ಪುತ್ರಿ ಮಹಾಲಕ್ಷ್ಮಿಗೆ. ಆರುತಿ ಬೆಳಗಿರಿ ನಾರಿಯರೆಲ್ಲರೂ ಕ್ಷೀರಸಾಗರ ಪುತ್ರಿ ಮಹಾಲಕ್ಷ್ಮಿಗೆ. ಅರಿಶಿಣ ಕುಂಕುಮ ಧೂಪ ದೀಪಗಳಿಟ್ಟು ನಂದದಿ ಕುಣಿಯುತ್ತ ವರಲಕ್ಷ್ಮಿಗೆ. ಆರುತಿ ಬೆಳಗಿರಿ ನಾರಿಯರೆಲ್ಲರೂ ಕ್ಷೀರಸಾಗರ ಪುತ್ರಿ ಮಹಾಲಕ್ಷ್ಮಿಗೆ. ಕ್ಷೀರಸಾಗರ ಪುತ್ರಿ ಮಹಾಲಕ್ಷ್ಮಿಗೆ.